ಯಾರನ್ನ ಬೇಬಿ ಕುಗ್ಗಿಸ್ತಾ ಇದೆಯಾ? ಕುಗ್ಸ್ಬೇಡ ಬೇಬಿ ಅವ್ರನ್ನ. ಎಲ್ಲೋಡಿ ಕುಗ್ಗಿಸ್ಬೇಡ ಅವ್ರನ್ನ. ಯಾಕೆ ಕುಗ್ಗಿಸ್ತೀಯ ಬೆಳವಣಿಗೆನ?
ನಾನೆಲ್ಲಪ್ಪ ಕುಗ್ಗಿಸ್ತಾ ಇದ್ದೀನಿ, ನಾನು ಉಬ್ಬಿಸ್ತಾ ಇದ್ದೀನಿ.
Happy birthday, advance wishes.
Happy birthday to Spoorthi. Comparison ಇಲ್ಲ ಮಚ್ಚ.
Hello, welcome back to another vlog. ಇದು last vlog of our trip. ನೋಡಿ ಎಷ್ಟು ಚೆನ್ನಾಗಿದೆ ವೆದರ್. ಅಂದರೆ ತುಂಬ ಚಳಿ ಏನಾಗ್ತಿರ್ಲಿಲ್ಲ, ಆಚೆ ಕಡೆ ಫಾಗ್ ಫಿಲ್ಡ್. ಇದು ಈವ್ನಿಂಗಲ್ಲಿ ನಾನು ರೆಕಾರ್ಡ್ ಮಾಡಿರೋದು, not in the morning. ತುಂಬಾ ಚೆನ್ನಾಗಿದೆ ಅಲ್ಲಿ ರೋಡ್ಸ್ ಆಗಲಿ ನೋಡೋದಕ್ಕಾಗಲಿ, sightseeing is very good. And also last ವ್ಲಾಗಲ್ಲಿ ನೀವು ನೋಡಿದಾಗೆ ನಾವು ಗುಣಾ ಕೇವ್ಸ್ಗೆ ಹೋಗಿದ್ವಿ. ಬೆಳಗ್ಗೆ ತಿಂಡಿ ಮಾಡಿಕೊಂಡು ಒಂದು 12 ಗಂಟೆ ಹಾಗೆ ಬಿಟ್ಟಿದ್ದು ಮನೆ, 11:30 12 ಗಂಟೆ ಹಾಗೆ. ಅಲ್ಲಿಂದ ನಾವು ಆಚೆ ಬರೋಷ್ಟರಲ್ಲಿ ಒಂದು 3 ಓ ಕ್ಲಾಕೆ ಹತ್ತತ್ರ ಆಗೋಗಿತ್ತು. 3 ಓ ಕ್ಲಾಕ್ಗೆ ಎಲ್ಲಿರುತ್ತೆ ಊಟ, ಎಲ್ಲೂ ಊಟಗಳೇನೂ ಸಿಗೋದಿಲ್ಲ. ತಿರ್ಗಾ ಎಲ್ಲಪ್ಪ ಸಿಗುತ್ತೆ ಅಂತ ನೋಡ್ಕೊಂಡು ಬರ್ತಿರೋವಾಗ ನಾವು Green Trails by GRT ಅಂದ್ಕೊತೀನಿ, ಅಲ್ಲಿ ಬಂದ್ವಿ. GRT ಅವ್ರದ್ದು ಇಲ್ಲಿ ರೆಸಾರ್ಟ್ ಮಾಡಿದ್ದಾರೆ. ಅಲ್ಲೇ ಸ್ಮಾಲ್ ಕೆಫೆ ಅಥವಾ ರೆಸ್ಟೋರೆಂಟ್ ಆ ಥರ ಇತ್ತು. ಅಲ್ಲೂ ಏನೂ ಇರಲಿಲ್ಲ. ಇನ್ಫ್ಯಾಕ್ಟ್ ಸ್ನ್ಯಾಕ್ಸ್ ಟೈಮ್ ಆಗೋಗಿತ್ತು, because ನಾವಲ್ಲಿ ರೀಚ್ ಆಗೋಕ್ಕೆ 4, 4:30 ಆಗಿಬಿಟ್ಟಿತ್ತಾ. ಸೊ ಅವ್ರು ಬರೀ ಸ್ನ್ಯಾಕ್ಸ್ ಇದೆ ಅಂತ ಹೇಳಿದ್ರು. ಅದನ್ನೇ ತಿನ್ಕೊಂಡು ಮತ್ತೆ ಸ್ಟೇ ಕಡೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ಇಂಥ ದೊಡ್ಡದಾಗಿದೆಲ್ಲ ನಿಮ್ಮ ಸ್ಯಾಂಡ್ವಿಚು. ಅವ್ರು ಆಲ್ರೆಡಿ ಅಲ್ಲಿ ತಿನ್ನಕ್ಕೆ ಶುರು ಮಾಡೋರೆ. ಜಾಸ್ತಿ ಆಗುತ್ತೆ. ಚಿಕನ್ ಪಕೋಡ ಲಂಚ್ ಆಗೋಗಿದ್ದ ಟೈಮಲ್ಲಿ ಬರ್ತಾರೆ.
ಹಾ, ಇವಾಗ ಹೆಂಗೆ ಇದನ್ನ ಹಾಕೋದು ಹೇಳಿ? ಅವ್ರು ಮೆನ್ಷನ್ ಮಾಡಿ.
ಇಷ್ಟೂ ಇಲ್ಲಿ ನೋಡಿ, ಪ್ಲಾಸ್ಟಿಕ್ ಬ್ಯಾನ್ ಆಗಿದೆ, ಬರೀ ಪೇಪರ್ ಬಾಕ್ಸಸ್ ಮಾಡಿಬಿಟ್ಟಿದ್ದಾರೆ. ಇದು ಉಜ್ವಲ ಅವ್ರಿಗೆ. ಏನಿದೆ ಉಜ್ವಲ? ಚಾಕ್ಲೇಟಾ? ಅದು ಬಾಗುಂದಾ? ಬೇಡಪ್ಪ, ನಂಗೆ ಇವಾಗ ಚಾಕ್ಲೇಟ್ ಗಿಕ್ಲೇಟ್ ಏನು ಬೇಡ. ಅದ್ದಿ ಅದ್ದಿ ಒಂದು ಕಡೆ ಕುತ್ಕೊಂಬಿಡಿ, ಇಲ್ಲಾಂದರೆ ಬೀಳ್ತೀರಾ. ಫಸ್ಟೇ ಹೇಳ್ತಾ ಇದ್ದೀನಿ ನಾನು. ದೀಪ್, ಹೌದು ಕ್ಯಾಂಪ್ ಫೈರ್ ಹಾಕ್ತಾರೆ ಅಂದ್ರಲ್ಲ, ನೈನ್ಗ ನೈನ್. ಅಬ್ಬಾ. ಏನೋ ಕುಗ್ಗಿಸ್ತಾವನ. ಯಾರನ್ನ ಬೇಬಿ ಕುಗ್ಗಿಸ್ತಾ ಇದೆಯಾ? ನೀವು ಫ್ಯಾನಾ? ಕುಗ್ಸ್ಬೇಡ ಬೇಬಿ ಅವ್ರನ್ನ. ಎಲ್ಲೋಡಿ ಕುಗ್ಗಿಸ್ಬೇಡ ಅವ್ರನ್ನ. ಯಾಕೆ ಕುಗ್ಗಿಸ್ತೀಯ ಬೆಳವಣಿಗೆನ?
ನಾನೆಲ್ಲಪ್ಪ ಕುಗ್ಗಿಸ್ತಾ ಇದ್ದೀನಿ, ನಾನು ಉಬ್ಬಿಸ್ತಾ ಇದ್ದೀನಿ.
ಎರಡೂ ಮಾಡಬೇಡ, ಯಾರನ್ನೂ ಕುಗ್ಗಿಸ್ಬೇಡ, ಉಬ್ಬಿಸ್ಬೇಡ.
Next day morning outfit for the day, ready to checkout. 2 nights ಇಲ್ಲಿ ನಾವು ಸ್ಟೇ ಆಗಿದ್ವಿ. ಇವತ್ತು ಚೆಕ್ಔಟ್ ಆಗಬೇಕು ಒಂದು 11 ಗಂಟೆಗೆ ಅಂತ ಹೇಳಿದರು. ಆಲ್ರೆಡಿ ಬ್ಯಾಗ್ಸ್ ಎಲ್ಲ ಪ್ಯಾಕ್ ಆಗಿ ಕಾರಲ್ಲಿ ಇಟ್ಟಿದ್ದಾಯಿತು. ಇನ್ನೇನು ಹೊರಡಬೇಕಷ್ಟೇ. ಬಟ್ ಹೊರಡೋಕ್ಕಿಂತ ಮುಂಚೆ there is a small celebration left. So ಕೇಕ್ನ already ಒಂದಿನ ಹಿಂದೆನೇ ತರಿಸಿದ್ದೆ ನಾನು. ಯಾರ ಬರ್ಡೇ ನೋಡಿ ಇವಾಗ ಗೊತ್ತಾಗುತ್ತೆ.
Happy birthday, advance wishes.
Thank you so much.
Happy birthday to Spoorthi.
ಏ ಹಂಗಲ್ಲ, ಉಫ್ ಅನ್ಬೇಕು.
Riya.
ರಿಯಾ ರಿಯಾ ಹೋಗು, ಅಲ್ಲಿ ಕೇಕ್ ಕಟ್ ಮಾಡ್ತಾ ಇದ್ದಾರೆ.
ಹೋಗಲ್ಲ ಹೋಗಲ್ಲ.
ಅವನು ಫಸ್ಟ್ ಇರ್ತಾನೆ, ಉಫ್ ಅನ್ಬೇಕಂತ.
Happy birthday.
Birthday to you. Happy birthday to Spoorthi.
ಹಾ ಬಿಡು, ಸೂರಜ್ ತಿನ್ಸ್ಲಿ, ಈ ಕಡೆ ಬಾ, ನೀನು ಆಮೇಲೆ ಕೊಡ್ತೀನಿ.
ಸರಿಯಾಗಿ.
ಹೇಳಿ ಹ್ಯಾಪಿ ಬರ್ಡೇ ಅಂತ.
Advance birthday.
Advance birthday.
ಬನ್ನಿ ಬನ್ನಿ ಹಂಗೆ.
ಹ್ಞೂ, ಸ್ವಲ್ಪ.
ಹೋಗಿ ಸರ್.
ನಾನು ಕಟ್ ಮಾಡ್ತೀನಿ.
ಹ್ಞೂ, ಮಾಡಪ್ಪ, ಒಂದು ಸ್ವಲ್ಪ ಕೊಡಿ. ತಣ್ಣಗಿದಲ್ಲ ಆಗ.
ಹೋಗಿ ನೀವು ಹೋಗಿ, ನಾನು
ಅದಕ್ಕೆ ಅವ್ರಿಗೆ ಆ ಕೇಕು ಆರ್ಡರ್ ಮಾಡ್ಬಿಟ್ಟಿದ್ದೀವಿ, ಇದನ್ನು ಆರ್ಡರ್ ಮಾಡ್ಬಿಟ್ಟಿದ್ದೀವಿ, ಬೇಡ ಅಂತ.
ಹೋಗ್ಲಿ ಇರಿ ಹೇಮ ಅವರು ಎಲ್ಲ.
ನಂಗೆ ಗೊತ್ತಿಲ್ಲ ನೀವು ಮಾಡಿರೋದು.
So bye bye to the house. Already ಹೊರಡ್ತಾ ಇದೀವಿ ನಾವು. ಸೊ ಅವ್ರ ಕಾರು ಆಚೆ ತೆಗೆದ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ನಾನೇ ಲೇಟು. ಸೊ ನೀವು ಕ್ರಿಕೆಟ್ ಫ್ಯಾನ್ಸಾ, ಇಲ್ಲಾಂದರೆ ಕ್ರಿಕೆಟ್ ಬಗ್ಗೆ ಸ್ವಲ್ಪ ನಾಲೆಜ್ ಇದೆಯಾ? ಸೊ ಹಾಗಾದರೆ ನಾನು ನಿಮಗೊಂದು ಇಂಟ್ರೆಸ್ಟಿಂಗ್ ಆಗಿರೋ ಅಪರ್ಚುನಿಟಿ ತೊಗೊಂಬಂದಿದ್ದೀನಿ. ಅದೇನಂತ ಹೇಳಿದ್ರೆ ವಿನ್ ನೆಕ್ಸ್ಟ್ ಅವರ ವಿನ್ ಲೂಟ್ ಚಾಲೆಂಜ್ ಅಂತ. ಇದು ಏನಂತ ಯೋಚನೆ ಮಾಡ್ತಿದ್ದೀರಾ? ಸೊ ಇಲ್ಲಿ ನೀವು ಕ್ರಿಕೆಟ್ ರಿಲೇಟೆಡ್ ಕ್ವೆಶನ್ಸ್ನ ಕೇಳ್ತೀವಿ, ನೀವು ಅದಕ್ಕೆ ಕರೆಕ್ಟ್ ಆಗಿರೋ ಆನ್ಸರ್ಸ್ನ ಗೆಸ್ ಮಾಡಬೇಕಾಗುತ್ತೆ. ವಿನ್ ನೆಕ್ಸ್ಟ್ ಅವರ ವಿನ್ ಲೂಟ್ ಚಾಲೆಂಜ್ ಅಂತ. ಇದು ಏನಂತ ಯೋಚನೆ ಮಾಡ್ತಿದ್ದೀರಾ? ಸೊ ಇಲ್ಲಿ ನೀವು ಕ್ರಿಕೆಟ್ ರಿಲೇಟೆಡ್ ಕ್ವೆಶನ್ಸ್ನ ಕೇಳ್ತೀವಿ, ನೀವು ಅದಕ್ಕೆ ಕರೆಕ್ಟ್ ಆಗಿರೋ ಆನ್ಸರ್ಸ್ನ ಗೆಸ್ ಮಾಡಬೇಕಾಗುತ್ತೆ. ಸೊ ನೀವೇನಾದರೂ ಕ್ವೆಶನ್ಸ್ಗೆ ಕರೆಕ್ಟ್ ಆಗಿರೋ ಆನ್ಸರ್ ಕೊಟ್ಟರೆ ನೀವು ವಿನ್ ಮಾಡ್ಬೋದು ಸೂಪರ್ ಆಗಿರೋ ಗಿಫ್ಟ್ಸ್ನ. ಸೊ ಏನಕ್ಕೆ ಕಾಯ್ತಾ ಇದ್ದೀರಾ? ಇವಾಗಲೇ ಹೋಗಿ ನಾನು ಕೊಟ್ಟಿರೋ ಲಿಂಕ್ನ ಕ್ಲಿಕ್ ಮಾಡಿ ಆ್ಯಂಡ್ ಆಲ್ಸೋ ಈ ಗೇಮ್ನ ಆಡಿ. ಆ್ಯಂಡ್ ಆಲ್ಸೋ ನೀವೇನಾದರೂ ನಿಮ್ಮ ಫ್ರೆಂಡ್ಸ್ನ ರೆಫರ್ ಮಾಡಿದ್ರೆ ನಿಮಗೆ 300 ರುಪೀಸ್ ಬೋನಸ್ ಸಿಗುತ್ತೆ. ಮರಿದೇ ಇವಾಗಲೇ ಹೋಗಿ ಆಡಿ.
ಹೋಗಿದ್ದೀನಿ ಹಾರ್ಸ್ ರೈಡಿಂಗ್ ವೈಷ್ಣವಿ ಟೆಂಪಲ್ ಅಲ್ಲಿ.
ಜಂಪ್.
ಕಾಲೆತ್ತಿ,
ಇದು ಏమైಲ್ಲ ಏమైಲ್ಲ ಬಿಗಿ ಮಾಡು.
ಏನಾಗಲ್ಲ ಏನಾಗಲ್ಲ, ಕಾಲದ್ರೊಳಗಡೆ ಹಾಕಿ. ಏ ಇವನು ಕೂಡ.
ಇಬ್ರು ಒಂದೇ ಅದ್ರಲ್ಲೇ ಕಾವಲ್ಲ.
ಸರ್ ಸರ್ ಎಕ್ಸ್ಕ್ಯೂಸ್ ಮೀ, ಇವನು ಕೂಡ. One both together. No,
sir ನೀವು ಬರೀ ನೀವು ಇರ್ತೀನಿ ಸರ್. ನೀವು ಬ್ಯಾಂಡ್ ಸೂಪರ್ ಓಕೆನಾ?
ಒಂದು ಪಿಕ್ಚರ್ ಕ್ಲಿಕ್ ಮಾಡಿ ಅವರಿಬ್ಬರದು. ನಿಮ್ಮ ಹತ್ರ ಫೋನ್ ಇದ್ರೆ.
ಇದೆ ಇದೆ ಇದೆ.
ಹಾಂ, 1 ಮಿನಿಟ್.
ಏ ಇದೇನ್ ಡ್ಯಾನ್ಸ್ ಆಡ್ಕೊಂಡ್ ಬೇರೆ
ಅಯ್ಯೋ ಅಟ್ಲೆ ಸೂಡಿ ನಗು.
ಏನಾಗಲ್ಲ, ಅವನೇ ಆರಾಮಾಗಿದ್ದಾನೆ.
ಅತಿ ಅಲ್ಲಿ ನೋಡ್, ಫೋಟೋ ನೋಡು.
ಇಲ್ಲಿ ನೋಡಿ ಫೋಟೋಗೆ.
ಹಾ.
ಬಂದ್ರ ವಾಪಸ್ಸು? ಎಲ್ಲಿ ಉಜ್ವಲ ಅವರು? ಆ ಕಡೆಯಿಂದ ಬರ್ತಾರಾ? ಬೋಟಿಂಗ್
ಸುಮ್ನೆ ಹೋಗಿ ಸುಸ್ತು ಮಾಡ್ಕೋಬೇಕಷ್ಟೇ, ಇನ್ನೇನು.
ಆಕ್ಚುಲಿ ಇಲ್ಲೇ ಹೋಗ್ಬೋದು ನಾವು.
ಇಲ್ಲಿ ಏನಿದೆ?
ಹೌದು, ಇಲ್ಲಿ ಹೋಗಿ ಸ್ವಲ್ಪ ಹೊತ್ತು.
ಹಾರರ್ ಹೌಸ್ ಇದೆ, ಮತ್ತೆ ಗೇಮ್ಸ್ ಆಡ್ಬೋದು ಎಲ್ಲ. ಮಕ್ಕಳೆಲ್ಲ ಚಿನ್ನ ಇದ್ರಲ್ಲೂ ಎಂಜಾಯ್ ಮಾಡ್ತಾರ.
70s cinema ಇದೆ.
ಮಿರರ್ ಇದೆ, ಮಿರರ್ ಮೇಸ್.
ಹಾ, ಪಿಂಟ್ ಬಾಲ್ ಇದೆ. ಪಿಂಟ್ ಬಾಲ್ ಈ ಜನ ಆಡಕ್ಕಾಗಲ್ಲ ಬಿಡಿ. ಕಿಡ್ಸ್ ಟ್ರೈನ್ ಅದೇ ಎಲ್ಲ ಮಾಡ್ಬಿಡ್ತಾನೆ ಬಿಟ್ರೆ.
ಹಾರರ್.
ಇಲ್ಲ, ಅವನೇ ಮಾಡ್ತಾನ ಡಂಗ್ ಟಕ್ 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 ಅಂತ.
ಅಲ್ಲಲ್ಲ, ಅವನೇ ಮಾಡ್ತಾವನೆ.
ಉಜ್ವಲ ನೀ ಬೀಳ್ತೀನಿ ಬೀಳ್ತೀನಿ, ಬೇರೆ ವರ್ಷ ಹತ್ಸು ಇದೆ ಯಾಕೋ ಒಂಥರ ಆಡ್ತಿದೆ ಅಂತ ಇದ್ರು. ಅಷ್ಟೇ ಬಾ. ಏ ಅದ್ದಿ, ಹೆಂಗೋಯ್ತು ಹಾರ್ಸ್ ರೈಡಿಂಗು? ಚೆನ್ನಾಗಿತ್ತ? ಉಜ್ವಲ ಆಂಟಿ ಭಯ ಪಟ್ರ ಇಲ್ಲ? ಓ, ಇವ್ನು ಅದನ್ನು ಹಾಕೊಂಡಿರ್ಲಿಲ್ಲ. ಚೆನ್ನಾಯ್ತಾ?
ಏ, ಭಯ ಆಗ್ತಾ ಇತ್ತು ಸ್ವಲ್ಪ ಸ್ವಲ್ಪ.
ಭಯನಾ? ಉಜ್ವಲ್ ಅವ್ರಿಗೆ ಭಯ ಆಯ್ತಂತೆ. ಎಲ್ಲಿ?
ಏ, ಜಾಸ್ತಿ ಮೂವ್ ಆಗ್ತಾ ಇತ್ತು, ಡ್ಯಾನ್ಸ್ ತರ ಆಡ್ತಾ ಇತ್ತು.
ಹೆಂಗಂತ ಇದು? ಹಿಂಗಂತ ಆಯ್ತಾ?
ಇವನೇ ಹಿಂಗ್ ಹಿಂಗ್ ಅಂತ ಇದ್ದ ಆಕ್ಚುಲಿ, ನೋಡಿದ್ರಾ? ಇರು ಇರು, ಟಿಕೆಟ್ ತಗೊಬೇಕು.
ಸೊ ಫಸ್ಟು ಬೋಟಿಂಗ್ ಮಾಡ್ಬೇಕಂತಾನೆ ಪ್ಲ್ಯಾನ್ ಇದ್ದಿದ್ದು, because ಮಕ್ಕಳಿಗೆ ಬೋಟಿಂಗು ನೀರೆಲ್ಲ ಅಂದರೆ ತುಂಬ ಇಷ್ಟ ಅಲ್ವಾ. ಬಟ್ ನಾವು ಸ್ಟೇಯಿಂದ ಚೆಕ್ಔಟ್ ಮಾಡಿ ಬರೋಕ್ಕೆ ತುಂಬಾ ಲೇಟ್ ಆಗೋಯಿತು. ಮಧ್ಯಾಹ್ನ ಹೊತ್ತೆಲ್ಲ ಬೋಟಿಂಗ್ ಮಾಡಿದ್ರೆ ತುಂಬ ಬಿಸಿ ಇರುತ್ತೆ, ಎಲ್ಲ ಸ್ಕಿನ್ನೆಲ್ಲ ಸುಟ್ಟೋಗ್ಬಿಡುತ್ತೆ ಇನ್ಫ್ಯಾಕ್ಟ್. ಅದಕ್ಕೆ ಬೇಡ ಅಂತ ಹೇಳಿ ಇಲ್ಲಿ ಆಪೋಸಿಟಲ್ಲಿ ಫನ್ ಝೋನ್ ಥರ ಏನೋ ಇತ್ತು, ಇಲ್ಲಿ ಸ್ವಲ್ಪ ಆಟ ಆಡ್ಸ್ಕೊಂಡು ಹೋಗೋಣ ಅಂತ. ಹೆಂಗಿದ್ರು ನಮಗೆ ಟೈಮ್ ಪಾಸ್ ಆಗುತ್ತೆ, ಮಕ್ಳಿಗೆ ಟೈಮ್ ಪಾಸ್ ಆಗಬೇಕಲ್ವಾ, ಅದಕ್ಕೋಸ್ಕರ. ಆ್ಯಂಡ್ ಡ್ಯಾಶಿಂಗ್ ಕಾರ್ ಆಡಿದ್ವಿ. ಆ್ಯಂಡ್ ಆಲ್ಸೋ ಮೇಲೆಗಡೆ ಸುಮಾರು ಗೇಮ್ಸ್ ಇತ್ತು. ಆಮೇಲೆ ನಾನೊಂದು ಹೇಳೋದೇ ಮರ್ತೋದೆ, ನಾನು ಗ್ರೀನ್ ಟೀ ಪೌಡರ್ನ ತೊಗೊಂಡು ಬಂದೆ ಕೊಡೈಕೆನಾಲಿಂದ. ಬಟ್ ಅದು ಹೇಗೆ ಯೂಸ್ ಮಾಡೋದು ಅಂತ ನನಗೆ ಗೊತ್ತಾಗ್ತಿಲ್ಲ ಇವಾಗ. ಅವರಂದರು ಲೆಮನ್ ಟೀಗೆ ಹಾಕೊಳ್ಳಿ ಅಂತ. ನಾನು ಅದನ್ನು ಯೂಸ್ ಮಾಡಿದ್ರೆ ಗ್ರೀನ್ ಟೀ ಥರ ತುಂಬ ಸ್ಟ್ರಾಂಗಾಗಿ ಬರ್ತದೆ ಫ್ಲೇವರು. ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಆ್ಯಂಡ್ ಇಷ್ಟರಲ್ಲಿ ಟೈಮ್ ಒಂದು 12 ಗಂಟೆಲ್ಲ ಆಗಿತ್ತು. ಗೇಮ್ ಝೋನಲ್ಲಿ ಚೆನ್ನಾಗಿ ಆಟ ಆಡಿಕೊಂಡು ಆಮೇಲೆ ಸ್ವಲ್ಪ ಬರ್ತಾ ಆನ್ the ವೇನಲ್ಲಿ ತಲಪಕಟ್ಟಿ ಬಿರಿಯಾನಿ ತಿನ್ಕೊಂಡು ಹೊರಟ್ವಿ ಬ್ಯಾಂಗ್ಳೂರ್ ಸೈಡ್. ನೀವು ಯಾರಾದರೂ ಕೊಡೈಕೆನಾಲ್ ಹೋಗ್ತಿದ್ದೀರಾ ಅಂತ ಹೇಳಿದ್ರೆ ವೆದರ್ ಹೇಗಿದೆ ಅಂತ ಕೇಳೋದಾದರೆ ಸ್ವಲ್ಪ ಚಳಿ ಇದೆ, ಅಂಥ ಚಳಿ ಏನಿಲ್ಲ. ನೈಟ್ ಆಗ್ತಾ ಇದ್ದಂಗೆ ಚಳಿ ಜಾಸ್ತಿ ಆಗುತ್ತೆ. ಯಾರಾದರೂ ಕೊಡೈಕೆನಾಲ್ಗೆ ಹೋಗೋದಿದ್ರೆ ಗುಣಾ ಕೇವ್ಸ್ ಮಿಸ್ ಮಾಡಬೇಡಿ. ತುಂಬ ಕೆಫೇಸ್ ಇದೆ, ನಮಗೆ ಟೈಮ್ ಆಗಿಲ್ಲ ಹೋಗೋದಕ್ಕೆ. ಇಲ್ಲಿ ಫ್ರೆಶ್ ಕೇಕ್, ಬನಾನಾ ಕೇಕ್ ಎಲ್ಲ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಟೇಸ್ಟ್ ಮಾಡಿದ್ದೆ, ಅದು ನಾನು ಹೇಳೋದು ಮರ್ತೋಗಿದ್ದೀನಿ. ಆ್ಯಂಡ್ ಈ ಕಾರ್ ಬಂದು ಸೂರಜ್ ಅವ್ರದ್ದು ಹೈ ಕ್ರಾಸ್. ಸುಮ್ಮನೆ ಇದು ಹೇಗೆ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತ ಹೇಳಿಬಿಟ್ಟು DV ಅವ್ರಿಗೆ ಓಡಿಸ್ಬೇಕು ಅಂತ ಇಷ್ಟ ಆಯಿತು. ಸೊ ನಾವು ಈ ಕಾರಿಗೆ ಬಂದ್ವಿ, ಆ ಕಾರ್ ರಂಜನ್ ಅವ್ರು ಓಡಿಸ್ತಾ ಇದ್ರು. ಇವರು ಇತ್ತೀಚೆಗೆ ಕಾರ್ನ ತಗೊಂಡಿರೋದು. ನಾನು ಮೈಸೂರು ವ್ಲಾಗಲ್ಲಿ ನೋಡಿದ್ದೀರಾ ಅಂತ ಅನ್ಕೊತೀನಲ್ವ, ನಾವಿಬ್ಬರು ಒಟ್ಟಿಗೆ ಹೋಗಿದ್ವಿ ಅವಾಗ ಪೂಜೆ ಮಾಡಿಸೋದೆಲ್ಲ. ಅದ್ದಿಗೆ ಸನ್ ರೂಫ್ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಅವನು ನಾನು ನಿಂತ್ಕೊಳ್ಬೇಕು ಅಂತಿದ್ದ. ಸನ್ ರೂಫಲ್ಲಿ ನಿಲ್ಲಿಸಿ ನೆಕ್ಸ್ಟು ಕಾರ್ ಪರ್ಫಾರ್ಮೆನ್ಸ್ ಟೆಸ್ಟ್ ಮಾಡ್ತಿದ್ದಾರೆ. ನಾನು ಹಾಕ್ತೀನಿ ನೋಡಿ ರಂಜನ್ ಮತ್ತು DV ಅವ್ರು ಮಾತಾಡ್ತಿರೋದು. ಇಬ್ಬರು ಯಾವ ಕಾರ್ ಫಾಸ್ಟಾಗಿ ಹೋಗುತ್ತೆ ಅಂತ ಸ್ವಲ್ಪ ಟೆಸ್ಟ್ ಮಾಡ್ತಿದ್ರು ಅಷ್ಟೇ, ಏನು ತುಂಬ ಫಾಸ್ಟಾಗಿ ಏನು ಹೋಗ್ತಿರ್ಲಿಲ್ಲ. ಆ್ಯಂಡ್ ಈ ಕಾರ್ ತುಂಬ ಕಂಫರ್ಟಬಲ್ ಆಗಿದೆ. ಹಿಂದೆಗಡೆ ರಿಕ್ಲೈನರ್ ಸೀಟ್ಸ್ ಎಲ್ಲ ಇದೆ, ಆರಾಮಾಗಿ ನಿದ್ದೆ ಮಾಡಿಬಿಡ್ಬೋದು, <laughs> ಗೊತ್ತಾಗೋದಿಲ್ಲ. ಒಳಗಡೆ ನಾನು ಚೆನ್ನಾಗಿ ತುಂಬ ದೊಡ್ಡದಾಗಿದೆ, ಸ್ಪೇಷಿಯಸ್ ಆಗಿದೆ ನಾವು ಇನೋವಾ ಕಂಪೇರ್ ಮಾಡಿದೆ ಇನೋವಾ ಕ್ರಿಸ್ಟಾಗೆ.
ಹೇಳ್ತೀನಿ ಫುಲ್ಲು.
ಆಲ್ಸೋ ಒಂದು ಶಾರ್ಟ್ ಟೀ ಬ್ರೇಕ್ಗೆ ನಿಲ್ಲಿಸಿದ್ದೀವಿ, ಸ್ವಲ್ಪ ಟೀ ಕಾಫಿ ಏನಾದರೂ ಕುಡಿಯೋಣ ಅಂತ. ಒಟ್ಟಿಗೆ ಹಂಗೆ ಡ್ರೈವ್ ಮಾಡ್ತಿರೋಕ್ಕಾಗಲ್ಲ, ಕಾರಲ್ಲಿ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಇದೇ ಲಾಸ್ಟ್ ಕ್ಲಿಪ್ಪಿಂಗ್ ನಾನು ಶೂಟ್ ಮಾಡಿರೋದು. ಮನೆಗೆ ಬರೋಷ್ಟರಲ್ಲಿ ಒಂದು 11 ಗಂಟೆ ಆಗೋಗಿತ್ತು. ಡ್ರೈವು ಟ್ರಿಪ್ಪು ಎಲ್ಲ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಯಾವಾಗ ಹೋಗ್ತೀವಿ ಗೊತ್ತಿಲ್ಲ, ಹೋದಾಗ ವ್ಲಾಗ್ ಮಾಡ್ತೀನಿ. ಈ ಸತಿ ಸುಮಾರಷ್ಟು ವ್ಲಾಗ್ ಮಾಡೋಕ್ಕಾಗಿಲ್ಲ, because ಅದ್ದಿ ಇದ್ದರೆ ನನಗೆ ಅಷ್ಟೊಂದು ವ್ಲಾಗ್ ಮಾಡೋಕ್ಕಾಗೋದಿಲ್ಲ. ವ್ಲಾಗ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ, ಅವನ ಮೇಲೂ ಕಾನ್ಸಂಟ್ರೇಟ್ ಮಾಡಬೇಕು, ವ್ಲಾಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ D&T vlogs. Tata, bye bye.